ಕೇಳ್ಪಟ್ಟಿದೀವಿ. ಇವಾಗ ಹೊಸದಾಗಿ ಮತ್ತೆ ಇದೇ ಅಮ್ಮನ ಜೀವನ ಉದ್ಧಾರ ಮಾಡಿದೀರಾ 3ನೇ ತಾರೀಕಲ್ಲಿ ಅನ್ಸುತ್ತೆ.
ಹೌದೌದೌದು.
ಇಲ್ಲಿ 30 ಕರಾಳ ರಾತ್ರಿ, ಕಾಟೇರಮ್ಮ, ರಕ್ತ ಕಾಟೇರಿ, ಮತ್ತೆ ಕಾಳಿಯಮ್ಮ, 52 ಅಡಿ ಸ್ಟಾಚು ಎಲ್ಲ ಇದ್ ಮಾಡಿದೀರಾ. ಈ ಜೀವನ ಉದ್ಧಾರ ಆದ್ಮೇಲೆ ತುಂಬಾನೇ ಪವಾಡಗಳು ನಡೀತಾ ಇದೆ ಅಂತ ಹೇಳ್ತಾ ಇದಾರೆ ಭಕ್ತಾದಿಗಳೆಲ್ಲ. ತುಂಬಾ ಜನ ಮಾತಾಡ್ಸಿದ್ರು, ಅವರೆಲ್ಲ ಹೇಳ್ತಾ ಇದಾರೆ.
ಹೌದು.
ಅದು ಅಮ್ಮಂದು ಏನೋ ನಿಂಬೆಹಣ್ಣು ಕಳಶ ಎಲ್ಲ ಕಟ್ಟಿ ನಿಂಬೆಹಣ್ಣು ಇದ್ ಮಾಡಿದ್ರೆ ನಾವು ಈ ತರ ಅಮ್ಮಂದು ಗೆಜ್ಜೆ ಸೌಂಡ್ ಎಲ್ಲ ಬರುತ್ತೆ ಅಂತ ಹೇಳ್ತಾ ಇದಾರೆ ಸ್ವಾಮಿ. ಅದು ಏನು, ಯಾವ ತರ ನೀವು ಇದ್ ಮಾಡ್ಕೊಡ್ತೀರಾ ಅಂತ ನಾವು ನಿಮ್ಮನ್ನ ಕೇಳ್ತಾ ಇದ್ವಿ.
ಅಮ್ಮ, ಒಂದು ಒಳ್ಳೆ ಪ್ರಶ್ನೆ ಇದು. ಇದು ನನಗೆ ನಾನಾಗಿ ನಾನು ಹೇಳಂತ ವಿಷಯ ಅಲ್ಲ. ಈಗ ಇಲ್ಲೇ ಒಬ್ರು ಇದ್ದಾರೆ, ಅವರು ನನಗೆ ಇಲ್ಲಿ ಬಂದ ತಕ್ಷಣನೇ ಅವರು ಮೊದಲನೇ ವಾರ ಬಂದಾಗೆ ಅವತ್ತು ರಾತ್ರಿನೇ ಅವ್ರಿಗೆ ಗೆಜ್ಜೆ ಶಬ್ದ ಬಂದಿದೆ ಅಂತ ಅವ್ರು ಇಲ್ಲೇ ಇದ್ದಾರೆ. ಬಾಮ್ಮ ಈ ಕಡೆ, ಇಲ್ಲಿ ಬನ್ನಿ, ಇಲ್ಲಿ ಬನ್ನಿ.
ಮೊದಲನೇ ಬಂದಿ.
ಯಾಕಂದ್ರೆ ನಾವೇ ಬಾ ಒಳಗಡೆ ಬಾಮ್ಮ, ನಾವೇ ಹೇಳಬಾರ್ದು ಅದನ್ನ. ಭಕ್ತರ ಅನುಭವನ ಅವರು ಹೇಳಿದ್ದನ್ನ ನಾವ್ ಹೇಳ್ತಾರಂತದ್ದು, ನಾವೇನ್ ಅದನ್ನ ಸೃಷ್ಟಿ ಮಾಡೋಂಥದ್ದು ಏನಿಲ್ಲ. ಈ ಕಡೆ ಬಾಮ್ಮ, ಎಲ್ಲಿಂದ ಬಂದಿರೋದು ನೀವು?
ಎಣಗುಂಟೆ.
ಎಣಗುಂಟೆ ಬಂದಿದ್ದು. ನೀವು ಮೊದಲನೇ ವಾರ ಬಂದಾಗ ಅನಾರೋಗ್ಯ ಇತ್ತು, ನಮ್ಮ ಶರೀರದಲ್ಲಿ ಗಾಳಿ ಇತ್ತು, ಭೂತ ಪ್ರೇತ ಪಿಶಾಚಿ ಬಾಧೆ ಇತ್ತು, ಸುಮಾರು 10-18 ವರ್ಷಗಳಿಂದ ನಾನು ಅನುಭವಿಸಿದ್ದೆ ಅಂತ ಹೇಳಿದ್ರೆ.
ಹೌದು ಸರ್.
ಮತ್ತೆ ಬಂದಾಗ ನಾವೇನು ಮಾಡಿಲ್ಲ, ಅವತ್ತು ಸಂಕಲ್ಪ ಸಿದ್ಧಿ ಒಂದು ಕಟ್ಸ್ಬಿಟ್ಟು ನೀವು ನೆಕ್ಸ್ಟ್ ವಾರ ಬಾಮ್ಮ ಅಂತ ಹೇಳಿ ಕಳಿಸಿದ್ರಿ. ಇಲ್ಲಿಂದ ಹೋದ ಮೇಲೆ ನಾವು ಕೊಟ್ಟಂತ ಒಂದು ನಿಂಬೆ ಹಣ್ಣು ಸುಮ್ಮನೆ ಅಮ್ಮನ ಹತ್ರ ಇಟ್ಬಿಟ್ಟು ಒಂದು ಅನುಗ್ರಹ ಮಾಡಿಸ್ಕೊಟ್ಟಿದ್ವಿ. ಅದನ್ನ ಏನ್ ಮಾಡ್ಬೇಕಂತ ಕೇಳಿದಾಗ ತಲೆ ಕೆಳಗೆ ಇಟ್ಕೊಂಡು ಮಲ್ಕೊಳಮ್ಮ ಅಂತ ಹೇಳಿದ್ರಿ. ಅದು ಮಲಗಿದ್ದಾಗ ರಾತ್ರಿ ಗೆಜ್ಜೆ ಶಬ್ದ ಬಂದಿದೆ ಇವರಿಗೆ, ಒಂದಲ್ಲ ರಾತ್ರಿ ರಾತ್ರಿ ಮಲಗಿದ್ರೆ ಸಾಕು ಮತ್ತೆ ಗೆಜ್ಜೆ ಶಬ್ದ, ಮಲಗಿದ್ರೆ ಸಾಕು ಮತ್ತೆ ಗೆಜ್ಜೆ ಶಬ್ದ.
ಇವರಿಗೆ ಆ ತರ ಅನುಭವ ಆಗಿದೆ.
ಅದಾದ್ಮೇಲೆ ಬೆಳಗ್ಗೆ ಸ್ವಲ್ಪ ಆರಾಮ್ ಅನ್ಸಿದೆ. ಆಮೇಲೆ ನಾವು ಮೊನ್ನೆ ಶುಕ್ರವಾರ
ಹೌದು ಸರ್.
ಬಾ ಅಂತ ಹೇಳಿದ್ವಿ. ಬಂದಾಗ ಅದನ್ನ ಅಮ್ಮನವ್ರು ಕ್ಲಿಯರ್ ಮಾಡ್ಕೊಟ್ಟಿದ್ದಾರೆ. ಈಗ ಆರಾಮಾಗಿದ್ದಾರೆ. ಈ ತರ ನಿಂತ್ಕೊಳಕ್ ಆಗ್ತಾ ಇರಲಿಲ್ಲ, ಎತ್ತಬೇಕಾಗಿತ್ತು, ಎತ್ತು ಕುಡಿಸ್ಬೇಕಾಗಿತ್ತು, ಅಷ್ಟು ಸುಸ್ತಾಗೋಗ್ಬಿಟ್ಟಿದ್ರು. ಆಮೇಲೆ ನಾನು ಒತ್ತಿ ಒತ್ತಿ ಕೇಳಿದೆ, ಗೆಜ್ಜೆ ಶಬ್ದ ಹೆಂಗ್ ಬಂತು, ಹ್ಯಾಗ್ ಬಂತು ಅಂತ. ಅದಕ್ಕೆ ಹಿಂದೆ ಸುಮಾರು ಜನ ಹೇಳಿದ್ರು ನನಗೆ, 6 ತಿಂಗಳು 8 ತಿಂಗಳುಗಳಲ್ಲೂ ಅದನ್ನ ಹೇಳ್ತಾ ಇರೋರು. ನಾವು ಅದನ್ನ ಅಷ್ಟು ಸೀರಿಯಸ್ ತಗೊಂಡಿರ್ಲಿಲ್ಲ. ಮತ್ತೆ ಈಗ ಅದನ್ನ ಪದೇ ಪದೇ ಅವ್ರು ಹೇಳಿದಾಗ ಇದನ್ನ ಜನಗಳಿಗೆ ವಿಷಯ ಮುಟ್ಸೋಣ, ಭಕ್ತರಿಗೆಲ್ಲ ಅನುಕೂಲ ಆಗಲಿ ಅಂತ ಹೇಳಿ ಈಗಾಗಲೇ ಒಂದು 4-5 ಜನ ಎಪಿಸೋಡ್ ಮಾತಾಡಿದ್ರು. ಅದು ಈಗಲೂ ನಡೀತಾನೆ ಇದೆ. ಅದರಲ್ಲಿ ಈಗ 35ನೇ ವರ್ಷ ತಾಯಿನ ಸೇವೆ ಮಾಡ್ಕೊಂಡು ನಿರಂತರ ಬಂದಿದ್ವಿ. ಈಗ ಜೀರ್ಣೋದ್ಧಾರ ಮೊನ್ನೆ ಇದೇ ತಿಂಗಳಲ್ಲಿ 3ನೇ ತಾರೀಕು ಬುಧವಾರ ಜೀರ್ಣೋದ್ಧಾರ, ಕುಂಭಾಭಿಷೇಕ, ಮತ್ತೆ ಜೊತೆಯಲ್ಲಿ ರಕ್ತ ಕಾಟೇರಮ್ಮ, ಕಾಳರಾತ್ರಿ ಅಮ್ಮ, 58 ಅಡಿ ಭದ್ರಕಾಳಮ್ಮನವರ ಒಂದು ಸ್ಟ್ಯಾಚ್ಯೂ ಎಲ್ಲ ಪ್ರತಿಷ್ಠಾಪನೆ ಈಗ ಮಂಡಲಾಭಿಷೇಕ ನಡೀತಾ ಇದೆ. ಇತ್ತೀಚೆಗಂತೂ ತುಂಬಾ ಅಮ್ಮನವ್ರ ಪವಾಡ ತುಂಬಾ ನಡೀತಾ ಇದೆ. ಇವತ್ ಬಂದ್ರೆ ನೆಕ್ಸ್ಟ್ ವಾರದಲ್ಲಿ ಬಂದು ಹೇಳ್ತಾರೆ ನಮ್ಗೆ ರಿಸಲ್ಟ್ ಬಂತು, ಕೆಲಸ ಆಯ್ತು, ನಾವ್ ಅನ್ಕೊಂಡಿದ್ದು ನಡೀತಾ ಇದೆ ಅಂತ. ನನಗೆ ಅದು ತುಂಬಾ ಖುಷಿಯಾದಂತ ವಿಷಯ. ನನಗೆ ಕೇಳೋದಂದ್ರೆ ಭಕ್ತಾದಿಗಳು ಸನ್ನಿಧಿಗೆ ಬಂದವ್ರಿಗೊಂದು ಒಳ್ಳೇದಾಗಲಿ, ಅದು ಒಂದೇ ನಮ್ಮ ಬಯಕೆ, ಬೇರೆ ಏನೂ ಇಲ್ಲ.
ಅಂತ ನಾವು
ಈಗ ನಾವೇನಾದ್ರೂ ನಿಂಬೆಹಣ್ಣು ನೀವೇನಾದ್ರು ಸಿದ್ಧಿ ಮಾಡೋದ್ ನಾವು ನೋಡ್ಬೋದಾ?
ಧಾರಾಳವಾಗಿ ನೋಡ್ಬೋದು, ಅದೇನು ಮುಚ್ಚುಮರೆ ಏನಿಲ್ಲ. ಯಾವ ರೀತಿ ಮಾಡ್ಕೊಡ್ತೀವಿ ಅನ್ನೋದು ಏನಿಲ್ಲ, ಒಂದು ದೇವಿನಲ್ಲಿ
ನೀವು ಯಾವ ರೀತಿ ಅಮ್ಮನ್ನ ನೀವು ಆವಾಹನೆ ಮಾಡ್ಕೊಂಡಿದ್ದೀರಾ, ನಾವು ಯಾವ ರೀತಿ ಅಮ್ಮ ಪ್ರಸಾದ ಕೊಡ್ತಾಳೆ ಅನ್ನೋ ತರ
ನೋಡ್ಬೋದು. ಈಗ ನಾವು ಫಸ್ಟ್ ಒಂದು ಸಂಕಲ್ಪ ಸಿದ್ಧಿ ಕಟ್ತಾರೆ, ಅದು ನಾವು 9 ವಾರ ಹೇಳ್ತೀವಿ. 9 ವಾರನೇ ಎಲ್ಲಾ ಕಡೆ 9 ವಾರ 9 ವಾರ ಅಂತಾರೆ, ಅದು ಸುಳ್ಳಲ್ಲ. ಅದು ನವಗ್ರಹಗಳ ಸಂಕೇತ. ಅದು ಪ್ರತಿಯೊಬ್ಬ ಮಾನವನಿಗೂ ಒಂದು ಒಳ್ಳೇದಾಗ್ಲಿ, ಅದು ಕೆಟ್ಟದ್ದಾಗ್ಲಿ, ಯಾವುದೇ ಗ್ರಹದೋಷವಾಗ್ಲಿ, ಕೋರ್ಟ್ ವ್ಯವಹಾರ ಆಗ್ಲಿ, ಮದುವೆಗಳಲ್ಲಿ ವಿಳಂಬ ಆಗ್ಲಿ, ಮದುವೆ ಆದ್ಮೇಲೆ ಮಕ್ಕಳಿಲ್ಲದೆ ಇರೋದಾಗ್ಲಿ, ಅಥವಾ ಗಂಡ ಹೆಂಡತಿ ಡೈವರ್ಸ್ ಆಗೋದಾಗ್ಲಿ, ಕೋರ್ಟ್ ವ್ಯವಹಾರ ಇರೋದಾಗ್ಲಿ, ಮಾನವನಲ್ಲಿ ಅಷ್ಟೈಶ್ವರ್ಯ ಭೋಗಭಾಗ್ಯಗಳು ನಾಶವಾಗೋದಾಗ್ಲಿ, ಉದ್ಧಾರ ಆಗೋದಾಗ್ಲಿ, ಎಲ್ಲ ನಡೀತಾ ಇರೋದು ನವಗ್ರಹಗಳಿಂದ ಅಂತ ಇತಿಹಾಸನೇ ಇದೆ. ಯಾರು ಹೇಳ್ಬೇಕಾದ್ರೆ ನವಗ್ರಹ ಸಂಕೇತನೇ ಅದು.
9 ವಾರ ಕಟ್ಟಿದ್ರೆ
ಹಂಗಾಗಿ 9 ವಾರ ಬಹಳ ಶ್ರೇಷ್ಠವಾದದ್ದು. ಅದರಲ್ಲಿ 9 ವಾರದಲ್ಲಿ ನಾವು ಸಂಕಲ್ಪ ಸಿದ್ಧಿ ಕಟ್ಟಿದಾಗ ಇತ್ತೀಚೆಗೆ ಒಂದು ನಿಂಬೆ ಹಣ್ಣಿಟ್ಟು ದೇವಿನ ಮಹಾತಾಯಿ ಕಾಳಿನ ಆ ನಿಂಬೆ ಫಲಕ್ಕೆ ಆವೇಶ ಮಾಡಿಕೊಡ್ತೀವಿ. ಆವೇಶ ಅಂತಂದ್ರೆ ಬೇರೆ ಏನಿಲ್ಲ, ಜಗನ್ಮಾತೆ ಪೂರ್ತಿ ಶಕ್ತಿ ಅದರಲ್ಲಿ ಇರುತ್ತೆ. ಆವೇಶ ಅಂದ್ರೆ ಅದೇ. ಆ ಆವೇಶ ಮಾಡಿ ಕೊಟ್ಟಾಗ ಅದನ್ನ ತಗೊಂಡೋಗಿ ರಾತ್ರಿ 8 ಗಂಟೆ ಒಳಗಡೆ ಮನೆಯೆಲ್ಲ ಸ್ವಚ್ಛ ಮಾಡಿ ಒಂದು 8 ಬತ್ತಿ ಹಾಕಿ ಕೊಬ್ಬರಿ ಎಣ್ಣೆ ಅಥವಾ ಎಳ್ಳು ಎಣ್ಣೆ ದೀಪ ಹಚ್ಚಿ ದೇವಿಯ ಒಂದ್ ಬೇಕಂದವ್ರು ಮಂತ್ರಗಳು ಕೊಟ್ಟಿರ್ತೀವಿ. ಮಂತ್ರ ಜಪ ಒಂದ್ ಅರ್ಧ ಗಂಟೆ ಜಪ ಮಾಡ್ಬಿಟ್ಟು ನಾವು ಕೊಟ್ಟಂತ ನಿಂಬೆ ಹಣ್ಣನ್ನ ಮಲಗೋ ಸಮಯದಲ್ಲಿ, ಆ ಆವೇಶ ಮಾಡಿರಂತ ನಿಂಬೆ ಹಣ್ಣು ಮಲಗೋ ಸಮಯದಲ್ಲಿ ತಲೆದಿಂಬ್ ಕೆಳಗಡೆ ಇಟ್ಟು ಮಲಗಿದ್ರೆ ಅವ್ರಿಗೆ ಕೆಲಸ ಆಗಂಗಿದ್ರೆ ಅದು 12 ಗಂಟೆ ಆಗ್ಬೋದು, 11 ಗಂಟೆ ಆಗ್ಬೋದು, ಮೇಲೆ ಗೆಜ್ಜೆ ಶಬ್ದ ಸ್ಟಾರ್ಟ್ ಆಗುತ್ತೆ 3 ಗಂಟೆ ಒಳಗಡೆ. ಅದು ಆಯ್ತಂತಂದ್ರೆ ಯಾರನ್ನು ಮತ್ತೆ ಹೋಗಿ ಕೇಳಂತದ್ದು ಏನು ಇರಲ್ಲ, ಎಂತದ್ದು ಇರಲ್ಲ, ಖಂಡಿತ ಅವ್ರ ಕೆಲಸ.
ಅಂದ್ರೆ ನೀವ್ ಹೇಳೋದಂದ್ರೆ 100% ಆಗುತ್ತೆ ಅನ್ನಂಗಿದ್ರೆ ಅದು ಗೆಜ್ಜೆ ಸೌಂಡ್ ಅಮ್ಮ ಇದ್ ಮಾಡ್ತಾಳೆ ಅನ್ನೋ ತರ
ಆದೇಶ ಆಗಿರುತ್ತಲ್ಲ. ಒಂದು ಫಲದ ಮೇಲೆ ಒಂದು ನಿಂಬೆ ಹಣ್ಣು ಅಂತಂದ್ರೆ ಅದು ರಾಹು, ಕೇತು, ಮಂಗಳ ಗ್ರಹ, ಅದು ತುಂಬಾ ಅದ್ಭುತವಾದ ಒಂದು ಫಲ. ಅದರ ಮೇಲೆ ಆವೇಶ ಆಗಿದ್ದಾಗ ಅದು ತಲೆ ಕೆಳಗಿರುತ್ತೆ. ಆ ತಲೆ ಕೆಳಗಡೆ ಯಾಕೆ ಇಟ್ಕೊಂತ ಹೇಳ್ತೀವಿ ಅಂತಂದ್ರೆ, ನಾವು ಮಲಗಂತ ಸಮಯದಲ್ಲಿ ಯಾವ ಚಿಂತನೆಗಳನ್ನ ಮಾಡ್ತೀರೋ, ಯಾವ ಸಂಕಲ್ಪಗಳನ್ನು ಮಾಡ್ತೀವೋ, ನಾವ್ ಏನನ್ನ ಬೇಕು ಅಂತ ಬಯಸ್ತೀವೋ ಅದು ವಿಶ್ವ ಕರೆಕ್ಟ್ ಆಗುತ್ತೆ. ಅದು ವಿಜ್ಞಾನದಲ್ಲೂ ಇದೆ, ಜ್ಞಾನದಲ್ಲೂ ಇದೆ. ಯಾವತ್ತು ಯಾರು ಆ ಮೆಡಿಟೇಷನ್ ನಾವು ಮಲಗಂತ ಸಮಯದಲ್ಲಿ ಏನು ಆಲೋಚನೆಗಳನ್ನ ನಾವು ಮಾಡ್ತೀರೋ ಅದು ಕರೆಕ್ಟ್ ಆಗಿ ವಿಶ್ವ ತಗೊಳುತ್ತೆ. ಬೆಳಗಿನ ಜಾವ 3 ಗಂಟೆಗೆ ಯಾಕೆ ಗೆಜ್ಜೆ ಶಬ್ದ ಬರ್ಬೇಕಂತಂದ್ರೆ ಅದು ಬ್ರಹ್ಮ ಮುಹೂರ್ತ. ಆ ಸಮಯದಲ್ಲಿ ಯಾರು ಎದ್ದು ಇದೊಂದು ಯಾವುದೇ ಜಪ ಮಾಡದಿರೋ ಚಿಂತೆ ಇಲ್ಲ, ಬ್ರಹ್ಮ ಮುಹೂರ್ತದಲ್ಲಿ ಎದ್ದು ಕುಂತಿದ್ರೆ ಸಾಕು, ಅದು ತಥಾಸ್ತು ದೇವತೆಗಳು ಓಡಾಡ್ತಾನೆ ಇರ್ತಾರೆ, ಅವ್ರ ಮೇಲೆ ಅದು ಅನುಗ್ರಹ ಹಾಗೆ ಆಗುತ್ತೆ ಅಂತ ಒಂದು ಅದ್ಭುತವಾದ ಒಂದು ಅಮ್ಮ ಕರುಣಿಸಿದಾಳೆ ಈ ಪ್ರತಿಷ್ಠಾಪನೆ ಆದ್ಮೇಲೆ ಅದನ್ನ ನಡೀತಾ ಇದೆ. ವಿಜ್ಞಾನಕ್ಕೂ ಮತ್ತೆ ಜ್ಞಾನಕ್ಕೂ ಎರಡೂ ಇದೆ ಅದು. ಹಂಗಾಗಿ ಅವರು ಮಲಗಿರುವಾಗ ಅದು ಶಬ್ದ ಬಂದಿದೆ ಅಂತ ಸುಮಾರು 16 ಜನ ಹೇಳಿದಾಗ ನಮ್ಗೆ ತುಂಬಾ ಖುಷಿ ಹೇಳಿದ್ರು.
ಹೇಳಿದ್ರು ತುಂಬಾ ಜನ
ನಾನು ನಂಬಲಿಲ್ಲ ಇದು. ಮತ್ತೆ ಅದಕ್ಕೆ ಈಗ ಅದನ್ನೇ ಮಾಡ್ಕೊಡ್ತಾ ಇದ್ದೆ ಭಕ್ತಾದಿಗಳಿಗೆ. ಬೇರೆ ಬೇರೆ ಸಮಸ್ಯೆಗಳು ನಮ್ಮ ಹತ್ರ ಸಪರೇಟ್ ಆಗಿ ಕೇಳ್ತಾರೆ, ಅದು ಮಾಡಿಸ್ಕೊಂಡು ಹೋಗ್ತಾರೆ. ಇದು ಈ ಒಂದು 35ನೇ ವರ್ಷದಲ್ಲಿ ಜಗನ್ಮಾತೆ ಕಾಲಿಟ್ಟದ್ದು ಗಳಿಗೆ ಅದೇ ಕಾಲ್ ಶಬ್ದ, ಆ ಕಾಲಿನ ಗೆಜ್ಜೆ ಶಬ್ದ ಎಲ್ಲ ಭಕ್ತರ ಮನೆ ಮನೆಗಳಿಗೂ ಇಲ್ಲಿ ಬಂದು ಕಟ್ಟಿ ಹೋದ ಅಮ್ಮ ಅಂತ ಹೇಳಿ ಹೋದವರಿಗೆ ಮನೆ ಮನೆಗೂ ಪ್ರವೇಶ ಆಗ್ತಾ ಇದ್ದಾಳೆ ಅನ್ನೋದ್ರಲ್ಲಿ ಎಳ್ಳಷ್ಟು ಸಂಶಯವಿಲ್ಲ. ಅದೊಂದು ದೊಡ್ಡ ಅಪಾರವಾದ ಒಂದು ನಂಬಿಕೆ ಬಂದಿದೆ ಜನಗಳಲ್ಲಿ.
ನೀವು ಅದನ್ನ ಇಟ್ಟಿ ತೋರ್ಸಿದ್ರೆ ನಾವು ಅದ್ರದ್ದು ಫಲ ಪಡ್ಕೊಳ್ಳೋಣ.
ಓಂ ಶವಾರೂಢ ಮಹಾಭೀಮಂ ಘೋರದಂ ಶತ್ರುಮುಖಿಂ ಚತುರ್ಭುಜಂ ಖಡ್ಗಮಂಡವರ ಭೈಕರಾಂ ಶಿವಂ ಮೃಂಡಮಾರಾಧರಂ ದೇವಿ ನರಾಶಂ ದಿಗಂಬರಂ ಸಂಚಿತ ಹೇ ಕಾಳಿ ಸ್ಮಶಾನಾಲಯ ವಾಸನಿ ಮಾತು. ಇಷ್ಟೇ.